ದೂರಗಾಮಿ ದೃಷ್ಟಿಯುಳ್ಳ ಪ್ರಧಾನಿ ನರೇಂದ್ರ ಮೋದಿಯವರು ಸರ್ಕಾರಿ ಸ್ವಾಮ್ಯದ ಟೆಲಿಕಾಂ ಆಪರೇಟರ್ ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್ನ ಸ್ವದೇಶಿ ತಂತ್ರಜ್ಞಾನ ಸ್ವಾಮ್ಯದೊಂದಿಗೆ ಮೂವತ್ತೇಳು ಸಾವಿರ ಕೋಟಿ ರು ವೆಚ್ಚದಲ್ಲಿ ನಿರ್ಮಿಸಲಾದ ತೊಂಬತ್ತೇಳು ಸಾವಿರದ ಐನೂರಕ್ಕೂ ಹೆಚ್ಚು ಫೋರ್ ಜಿ ಮೊಬೈಲ್ ಟವರ್ಗಳಿಗೆ ಒಡಿಸ್ಸಾದಲ್ಲಿ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಭಾರತದಲ್ಲಿ ನಿರ್ಮಿತ ಫೋರ್ ಜಿ ನೆಟ್ವರ್ಕ್ ಕ್ಲೌಡ್ ಆಧಾರಿತ, ಇಂಧನ ಸಮರ್ಥವಾಗಿದ್ದು, ಫೈವ್ ಜಿಗೆ ಸರಾಗವಾಗಿ ಅಪ್ಗ್ರೇಡ್ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಬಿಎಸ್ಎನ್ಎಲ್ನ ಬೆಳ್ಳಿ ಮಹೋತ್ಸವ ಆಚರಣೆಯ ಭಾಗವಾಗಿ ಈ ಬಿಡುಗಡೆಯು ಒಡಿಶಾದ ಎರಡ್ ಸಾವಿರದ ನಾನೂರ ಎಪ್ಪತ್ತೆರಡು ಸೇರಿದಂತೆ ಹಿಂದೆ ಸೇವೆ ಪಡೆಯದ ಇಪ್ಪತ್ತಾರು ಸಾವಿರದ ಏಳ್ನೂರಕ್ಕೂ ಹೆಚ್ಚು ಹಳ್ಳಿಗಳನ್ನು ಸಂಪರ್ಕಿಸುವ ಗುರಿಯನ್ನ ಹೊಂದಿದೆ ಮತ್ತು ಸುಮಾರು ಎರಡು ಮಿಲಿಯನ್ ಹೊಸ ಚಂದಾದಾರರಿಗೆ ಪ್ರಯೋಜನವನ್ನ ನೀಡುತ್ತದೆ ಎಂದು ಹೇಳಿದರು. ಇದರ ಅಂಗವಾಗಿ ಬೊಗಸೆಯಲ್ಲಿ ಹೊಸದಾಗಿ ನಿರ್ಮಿಸಲಾದ ಫೋರ್ ಜಿ ಟವರ್ಗೆ ಉಡುಪಿ ಚಿಕ್ಕಮಗಳೂರು ಸಂಸದರಾದ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ಚಾಲನೆ ನೀಡಿದರು.
ಡಿಜಿಟಲ್ ಇಂಡಿಯಾದಲ್ಲಿ ಕ್ರಾಂತಿ ಹೆಜ್ಜೆ ನೀಡ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ಒಂದು ದೃಷ್ಟಿಯಲ್ಲಿ ನಕ್ಸಲೀಯ ಪ್ರದೇಶ ಅಂತೇಳಿ ಒಂದು ಕಾಲದಲ್ಲಿ ಹೆಸರಾಗಿತ್ತು. ಇವತ್ತು ನಕ್ಸಲೀಯತೆ ಎಲ್ಲವನ್ನ ತೆರೆದು ಹೋಗಿ ಆಧುನಿಕ ಜನಜೀವನಕ್ಕೆ ನಮ್ಮ ಜಿಲ್ಲೆ ಒಗ್ಗಿಕೊಳ್ತಾ ಇರುವಂತ ಒಂದು ಒಳ್ಳೆಯ ಕ್ಷಣದಲ್ಲಿ ಇವತ್ತು ಪ್ರಧಾನಮಂತ್ರಿಗಳು ಈ ಫೋರ್ ಜಿ ಟವರ್ ಅನ್ನ ನಮಗೆ ಸಮರ್ಪಣೆ ಮಾಡಿದ್ದಾರೆ. ನಾನು ಯಾಕೆ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ ಅಂದ್ರೆ, ದಕ್ಷಿಣ ಭಾರತದಲ್ಲೇ, ಬರೀ ಕರ್ನಾಟಕ ಮಾತ್ರ ಅಲ್ಲ, ದಕ್ಷಿಣ ಭಾರತದಲ್ಲಿ ಏಳು ಟವರ್ಗಳನ್ನ ಇವತ್ತು ಅಧಿಕೃತವಾಗಿ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿದ್ರಲ್ಲಿ ನಮ್ಮ ಕರ್ನಾಟಕದ, ಅದರಲ್ಲೂ ಚಿಕ್ಕಮಗಳೂರಿನ, ಅದರಲ್ಲೂ ಈ ಬೊಗಸೆ ಪರಿಸರದ ಈ ಬೊಗಸೆ ಟವರ್ ಕೂಡ ಒಂದು ಅಂತ ಹೇಳಲಿಕ್ಕೆ ನನಗೆ ತುಂಬಾ ಸಂತೋಷ. ಮತ್ತು.
ಎಲ್ಲರೂ ಒಟ್ಟಾಗಿ ಸೇರಿ ಉತ್ತಮ ಗುಣಮಟ್ಟದ ಕೆಲಸವನ್ನು ಮಾಡಿಕೊಡುವಂತ ಕೆಲಸಗಳನ್ನ ಮಾಡ್ತೇವೆ ಅನ್ನೋ ಒಂದು ವಿಚಾರವನ್ನ ತಮ್ಮ ಗಮನಕ್ಕೆ ಬರ್ತಾ ಇವತ್ತು ಸುಧಾಕರ್ ಶೆಟ್ಟರು ಮತ್ತೆ ಎಲ್ಲ ನಮ್ಮ ಬಿಜೆಪಿಯ ಮುಖಂಡರು, ದಳದ ಮುಖಂಡರು, ಕಾಂಗ್ರೆಸ್ ಮುಖಂಡರು ಎಲ್ಲರೂ ಈ ಸಭೆಯಲ್ಲಿ ಭಾಗವಹಿಸ್ತೀರಿ. ಅವರೆಲ್ಲರ ಪರವಾಗಿ ತಮಗೆ ಮತ್ತೊಮ್ಮೆ ಇಲ್ಲಿ ಒಂದು ಟವರ್ ಮಾಡಿಕೊಡೋದಕ್ಕೆ ಅಭಿನಂದನೆ ಸಲ್ಲಿಸಿ ಇನ್ನೂ ಒಳ್ಳೆ ಕೆಲಸ.
ಬಡವರು, ಕೂಲಿ ಕಾರ್ಮಿಕರು ಎಂಬತ್ತೆರಡು ಪರ್ಸೆಂಟ್ ಇರುವಂತ ಜಾಗ ಇದು. ಅದರಲ್ಲೂ ನೀವು ಒಂದೊಂದು ಟವರಿಗೆ ಕಿಲೋಮೀಟರ್ ಹಾಕಿದ್ರೆ ಮಲೆನಾಡಿಗೆ ನಡೆಯಲ್ಲ ಅದು. ಈಗ ರಾಜೇಗೌಡರೇ ಆಗಲಿ, ನೀವು ಕೂಡ ಅನುದಾನನು ಮೈಸೂರಿಗೆ ಕೊಡೋಕೆ ಅನುದಾನ ಒಂದೇ ತರ ಆದಾಗ ಈ ಶೃಂಗೇರಿ ಕ್ಷೇತ್ರಕ್ಕೆ ಅದು ಸಾಧ್ಯನೇ ಇಲ್ಲ. ಬಂಧುಗಳೇ, ಈಗಲಾದ್ರೂ ನಾನು ಹೇಳ್ತೀನಿ, ಲೋಕಸಭಾ ಸದಸ್ಯರು ಮತ್ತು ಸ- ಇವರಿಗೆ ನೀವು ಎಂ ಸ್ಯಾಂಡ್ ಹಾಕ್ತೀರಾ, ಮಿಕ್ಸ್ ಹಾಕ್ತೀರಾ, ಏನಾದ್ರೂ ಹಾಕಿ, ರಸ್ತೆಯಲ್ಲಿ ನಾವು ಓಡಾಡೋ ತರ ಬೇಕೇ ಬೇಕಾಗುತ್ತೆ. ಆಮೇಲೆ ನೀವು ಪರ್ಮನೆಂಟ್ ಮಾಡಿ. ಲೋಕಸಭಾ ಸದಸ್ಯರೇ, ಒಳ್ಳೆ ಕೆಲಸ ಮಾಡ್ತಿದ್ದೀರಿ.
दिन प्रधानमंत्री श्री नरेंद्र मोदी जी द्वारा गोवा से फोर जी सैचुरेशन टावर का उद्घाटन किया गया है और इस तरह से चिकमंगलूर जिला में कई टावर हैं जो अनरीचेबल, जहाँ पे कोई सेवा उपलब्ध नहीं था वहाँ पे दिया गया है। तो ये बहुत ही खुशी की बात है। और हमारे जो एमपी साहब हैं, इनका इसमें बहुत बड़ा योगदान है। ये जहाँ भी टावर नहीं।
ಹದಿನೈದು ವರ್ಷಗಳ ಹಿಂದಿನ ಹೋರಾಟ ಇದು, B S N L tower ಆಗ್ಬೇಕು ಅನ್ನೋದು. ಈ ಟವರ್ ಹೋರಾಟಕ್ಕೆ ಮೊದಲು ಬಂದರು ಗೋಪಾಲಕೃಷ್ಣ ಸರ್. ಈ ಗೋಪಾಲಕೃಷ್ಣ ಸರ್ ಇಲ್ಲಿ ಬಂದು ಮೇಲೆ ಏನ್ ಫೀಲ್ಡ್ ಇದೆ ಅಲ್ಲಿ ಜಾಗವನ್ನ ನೋಡಿದ್ರು. ಆದ್ರೆ ಆ ಜಾಗದಲ್ಲಿ ಅವರಿಗೆ ಫ್ರೀಕ್ವೆನ್ಸಿ ಸಿಗ್ಲಿಲ್ಲ. ಮತ್ತೆ ಜಾಗವನ್ನ ಹುಡುಕ್ತಾ ಹೋದ್ರು. ಇಲ್ಲಿ ಯಾರು ಕೂಡ ಆ ಜಾಗನ ಇಂಥದ್ದು ಬೇಕು ಇಂಥದ್ದು ಬೇಕು ಅಂತ ತೋರಿಸ್ತಾ ಮಾಡಿದ್ರು. ಆ ನಂತರದಲ್ಲಿ ಈ ಹೊಸ ಟವರ್ ಆದಾಗ ಪ್ರತಿ ಜಾಗದಲ್ಲೂ ಸಿಗಬೇಕು ಅಂತ ಇತ್ತು. ಆ ಫ್ರೀಕ್ವೆನ್ಸಿಯನ್ನ ಹೈಯೆಸ್ಟ್ ಮಾಡಬೇಕು, ಹೈಯೆಸ್ಟ್ ಮಾಡಿದಾಗ ಸಿಗುತ್ತೆ ಅಂತ ಇತ್ತು. ಆ ನಂತರದಲ್ಲಿ ಏನಾಯ್ತು ಅಂದ್ರೆ ಈ ಫೋರ್ ಜಿ ಮತ್ತು ಫೈವ್ ಜಿ ಹೋದ ಫೋರ್ ಜಿ ಹೋದಾಗ ಮೂರು ಕಿಲೋಮೀಟರ್ ಅಂತ ಇತ್ತು, ಆದ್ರೆ ಅದು ಒಂದೂವರೆ ಕಿಲೋಮೀಟರ್ಗೆ ಸೀಮಿತ ಮಾಡ್ಕೊಂಡ್ರು.
ವೇದಿಕೆಯಲ್ಲಿ ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿಯವರು, ಹಲವು ದಶಕಗಳಿಗೂ ಹೆಚ್ಚು ಕಾಲ ಬೇಡಿಕೆಯಾದ ಟವರ್ ನಿರ್ಮಾಣವನ್ನು ಬೊಗಸೆಯಲ್ಲೂ ಮಾಡುವ ಮೂಲಕ ಗ್ರಾಮೀಣ ಭಾಗದ ಜನರು ದೂರದ ತಮ್ಮ ಕುಟುಂಬದವರೊಂದಿಗೆ ಸಂಪರ್ಕ ಸಾಧಿಸಲು ಕಾರಣವಾಗಿದ್ದಾರೆ ಎಂದು ಹೇಳಿದರು.
दिखाई गई है। और आप भी जानते हैं कि सूरत के साथ आपका जुड़ना।